ಪೌಲನು ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಅಧ್ಯಾಯ ಏಳು, ವಚನಗಳು ಇಪ್ಪತ್ತೈದರಿಂದ ಮೂವತ್ತೊಂದು. ಸಹೋದರರೇ, ಅವಿವಾಹಿತರ ಬಗ್ಗೆ ಪ್ರಭುವಿನಿಂದ ಬಂದ ಕಟ್ಟಳೆ ಯಾವುದೂ ನನ್ನಲ್ಲಿಲ್ಲ. ಪ್ರಭುವಿನ ಕೃಪೆಯಿಂದ ನಂಬಿಕೆಗೆ ಅರ್ಹನಾದ ವ್ಯಕ್ತಿಯಂತೆ ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಇಡುತ್ತೇನೆ. ಇಂದಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಬ್ಬನು ತಾನು ಇದ್ದ ಸ್ಥಿತಿಯಲ್ಲೇ ಇರುವುದು ಉತ್ತಮವೆಂದು ಭಾವಿಸುತ್ತೇನೆ. ನಿನಗೆ ವಿವಾಹವಾಗಿದೆಯೋ? ವಿವಾಹ ವಿಚ್ಛೇದನಕ್ಕೆ ಯತ್ನಿಸಬೇಡ. ನೀನು ಅವಿವಾಹಿತನೋ? ವಿವಾಹವಾಗಲು ಅವರ ಅವಸರ ಪಡಬೇಡ. ಹಾಗೇನಾದರೂ ನೀನು ವಿವಾಹ ಮಾಡಿಕೊಂಡರೆ ಅದು ಪಾಪವಲ್ಲ. ಅಂತೆಯೇ ಅವಿವಾಹಿತ ಸ್ತ್ರೀಯೊಬ್ಬಳು ವಿವಾಹ ಮಾಡಿಕೊಂಡರೆ ಅದು ಪಾಪವಲ್ಲ. ಆದರೆ ದಂಪತಿಗಳಿಗೆ ತಾಪತ್ರಯಗಳು ಅನೇಕ. ಇವುಗಳು ನಿಮ್ಮನ್ನು ಬಾಧಿಸದಿರಲೆಂದೇ ನನ್ನ ಹಾರೈಕೆ. ಪ್ರಿಯ ಸಹೋದರರೇ, ನನ್ನ ಅಭಿಪ್ರಾಯ ಇದು. ಉಳಿದಿರುವ ಕಾಲವು ಸ್ವಲ್ಪ ಮಾತ್ರ ಆದುದರಿಂದ ಮದುವೆಯಾದವರು ಮದುವೆಯಾಗದವರೋ ಎಂಬಂತೆ ನಡೆದುಕೊಳ್ಳಲಿ. ದುಃಖಿತರು ದುಃಖವಿಲ್ಲದವರಂತೆ, ಸಂತೋಷಭರಿತರು ಸಂತೋಷರಹಿತರಂತೆ ಹಾಗೂ ಕೊಂಡುಕೊಳ್ಳುವವರು ಕೊಂಡದ್ದು ತಮ್ಮದಲ್ಲವೋ ಎಂಬಂತೆ ನಡೆದುಕೊಳ್ಳಲಿ. ಲೋಕದ ವ್ಯವಹಾರದಲ್ಲಿ ಇರುವವರು ಅದರಲ್ಲಿಯೇ ತಲ್ಲೀನರಾಗದಿರಲಿ, ಏಕೆಂದರೆ ಲೋಕದ ರೂಪುರೇಷೆಗಳು ಗತಿಸಿ ಹೋಗುತ್ತವೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಎಲೈ ಕುವರಿಯೇ ಕೇಳು, ಎನ್ನ ಮಾತಿಗೆ ಕಿವಿಗೊಡು. ಎಲೈ ಕುವರಿಯೇ ಕೇಳು, ಎನ್ನ ಮಾತಿಗೆ ಕಿವಿಗೊಡು. ನಿನ್ನ ಜನರನ್ನು ತವರು ಮನೆಯನ್ನು ಮರೆತು ಬಿಡು. ಆಗ ಬಯಸುವನು ರಾಜ ನಿನ್ನ ಲಾವಣ್ಯವನ್ನು, ಆತನ ಪಾದಕ್ಕೆರಗು, ಆತನೇ ನಿನಗೊಡೆಯನು. ಶ್ಲೋಕ. ಎಲೈ ಕುವರಿಯೇ ಕೇಳು, ಎನ್ನ ಮಾತಿಗೆ ಕಿವಿಗೊಡು. ಭೂಷಿತಳಾಗಿಹಳಕ್ಕೆ ಕಸೂತಿ ಕೆಲಸದ ವಸ್ತ್ರಗಳಿಂದ ಬರುತ್ತಿಹಳು ರಾಜನ ಬಳಿಗೆ ಸುಖಿಯರ ಪರಿವಾರ ಸಮೇತ. ಆಗಮಿಸುತ್ತಿಹರಿದೋ ಸಂಭ್ರಮ ಸಡಗರದಿಂದ, ಪ್ರವೇಶಿಸುತ್ತಿಹರು ಅರಮನೆಯನ್ನು ಉತ್ಸಾಹದಿಂದ. ಶ್ಲೋಕ. ಎಲೈ ಕುವರಿಯೇ ಕೇಳು, ಎನ್ನ ಮಾತಿಗೆ ಕಿವಿಗೊಡು.
ನಿನ್ನ ಪುತ್ರರು ಅಲಂಕರಿಸುವರು ಪೂರ್ವಜರ ಸ್ಥಾನವನ್ನು, ನೇಮಕಗೊಳ್ಳುವರು ಉತ್ತರಾಧಿಕಾರಿಗಳಾಗಿ ಜಗದೊಳು. ಶ್ಲೋಕ. ಎಲೈ ಕುವರಿಯೇ ಕೇಳು, ಎನ್ನ ಮಾತಿಗೆ ಕಿವಿಗೊಡು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನಿನ್ನ ಕಟ್ಟಳೆಯ ಕಡೆ ಎನ್ನ ಮನವ ತಿರುಗಿಸಯ್ಯ, ಧರ್ಮಶಾಸ್ತ್ರವನ್ನು ಎನಗೆ ಅನುಗ್ರಹಿಸಯ್ಯ. Alleluia, alleluia.
ಸಂತ ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಶಿಷ್ಯರ ಕಡೆಗೆ ದೃಷ್ಟಿಸಿ ನೋಡಿ ಹೀಗೆಂದು ಬೋಧಿಸಿದರು: ದೀನ ದಲಿತರೇ, ನೀವು ಭಾಗ್ಯವಂತರು, ದೇವರ ಸಾಮ್ರಾಜ್ಯ ನಿಮ್ಮದು. ಈಗ ಹಸಿರು ಹಸಿದಿರುವವರೇ, ನೀವು ಭಾಗ್ಯವಂತರು, ನಿಮಗೆ ಸಂತೃಪ್ತಿಯಾಗುವುದು. ಈಗ ಅತ್ತು ಗೋಳಾಡುವವರೇ, ನೀವು ಭಾಗ್ಯವಂತರು, ನೀವು ನಕ್ಕು ನಲಿದಾಡುವಿರಿ. ನರಪುತ್ರನ ಶಿಷ್ಯರು ನೀವಾದು ನೀವಾದುದರಿಂದ ನಿಮ್ಮನ್ನು ದ್ವೇಷಿ ದ್ವೇಷಿಸಿ ಬಹಿಷ್ಕರಿಸಿ ಧಿಕ್ಕರಿಸಿ ನಿಮ್ಮ ಹೆಸರು ಹೆಸರೆತ್ತುವುದು ಕೂಡ ಕೇಡೆಂದು ತಿರಸ್ಕರುವ ತಿರಸ್ಕರಿಸುವಾಗ ನೀವು ಭಾಗ್ಯವಂತರು. ಈ ಜನರ ಪೂರ್ವಜರು ಪ್ರವಾದಿಗಳನ್ನು ಹೀಗೆ ತೆಗಳಿದ್ದರು. ಇದೆಲ್ಲ ಸಂಭವಿಸುವಾಗ ಹಿಗ್ಗಿ ನಲಿದಾಡಿರಿ, ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಲಭಿಸುವ ಪ್ರತಿಫಲವು ಮಹತ್ತರವಾದುದು. ಆದರೆ ಧನಿಕರೇ, ನಿಮಗೆ ಧಿಕ್ಕಾರ. ನೀವು ಸುಖ ಜೀವನವನ್ನು ಅನುಭವಿಸಿ ಆಗಿದೆ. ಈಗ ತಿಂದು ತೃಪ್ತಿಯಾಗುವವರೇ, ನಿಮಗೆ ದು ಧಿಕ್ಕಾರ. ನೀವು ಹಸಿದು ಬಳಲುವಿರಿ. ಈಗ ನಕ್ಕು ನಲಿದಾಡುವವರೇ, ನಿಮಗೆ ದುಃಖ ಧಿಕ್ಕಾರ. ನೀವು ದುಃಖಿಸಿ ಗೋಳಾಡುವಿರಿ. ಜನರಿಂದ ಹೊಗಳಿಸಿಕೊಳ್ಳುವಾಗ ನಿಮಗೆ ದುಃಖ ಧಿಕ್ಕಾರ. ಕಪಟ ಪ್ರವಾದಿಗಳು ಈ ಜನರ ಪೂರ್ವಜರಿಂದ ಹೀಗೆ ಹೊಗಳಿಸಿಕೊಂಡಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. ಯೇಸು ಸ್ವಾಮಿಲೇನ ಪ್ರಿಯ ಸಹೋದರ ಸಹೋದರರೇ, ಮುದ್ದು ಮಕ್ಕಳೇ, ಯುವಜನ ಮಕ್ಕಳೇ, ಭೂಲೋಕದ ಮಾಪನೆ ಮಾಡುವ ದಂಡ ದಂಡ ನಮಗೆ ಸಂತೋಷಿಸಬೇಕು, ನೆಮ್ಮದಿಸಬೇಕು, ಎಲ್ಲರೂ ನಮಗೆ ಪ್ರಶಂಸಿಸಬೇಕು, ಹಾಗೆ ನನಗೆ ಶ್ರೀಮಂತಿಗೆ ಬೇಕು, ಇದನ್ನೆಲ್ಲ ಇದು ಭೂಲೋಕದ ವಿಚಾರ, ಈ ಪ್ರಾ ಪ್ರಾಪಂಚಿಕ ವಿಚಾರ. ಅದು ಯೇಸು ಸ್ವಾಮಿ ಹೇಳ್ತಾರೆ ಅದರ ತದ್ವಿರುದ್ಧ. ಸ್ವರ್ಗಲೋಕದಲ್ಲಿ ಈಗ ನೀವು ನಿಜವಾಗಿ ಬಡವರಿದ್ದೀರಾ, ನಿಮಗೆ ಸ್ವರ್ಗ ಸ್ವಾಮಿ ಸಿಗುವುದು. ಈಗ ನೀವು ನಿಜವಾಗಿ ಹಸಿವಿಂದಿದ್ದೀರಾ, ನಿಮಗೆ ಸಹ ತೃಪ್ತಿಯಾಗುವುದು. ಈಗ ನೀವು ಅಳುತ್ತಾ ಇದ್ದೀರಾ, ನೀವು ನಗುವಿರಾ, ಎಲ್ಲಿ? ಸ್ವರ್ಗಲೋಕದಲ್ಲಿ. ಹಾಂ, ಇದೆಲ್ಲ ಆಗೋದು. ಹಾಗೆ ಯಾರೋ ನೋಡಿ ತುಂಬ ಆಸ್ತಿ ಅದೆಲ್ಲ ಇದೆ, ಅವರಿಗೆ ನಿಜವಾಗಿಯೂ ಮುಂದೆ ಆ ಕಷ್ಟಪಡುವುದು, ಇದೆಲ್ಲ ಯೇಸು ಸ್ವಾಮಿ ವಿರುದ್ಧ ಹೇಳ್ತಾರೆ. ಹಾಗಾದರೆ ಪ್ರಪಂಚಕ ಪ್ರಾಪಂಚಿಕ ಚಿಂತೆಯಲ್ಲಿ ಹೇಳಿದರೆ ನಾವು ಮಕ್ಕಳನ್ನು ಕಲಿಸಬೇಕು, ನಾವು ಸಂಪಾದಿಸಬೇಕು, ದುಡ್ಡು ಸಂಪಾದಿಸಬೇಕು, ಮನೆ ಕಟ್ಟಬೇಕು, ಮತ್ತು ಇದು ಮಾಡಬೇಕು, ಅದರಿಂದ ನಮಗೆ ನೆಮ್ಮದಿ ಸಂತಸ ಸಿಗುತ್ತೆ ಅಲ್ಲ. ಯೇಸು ಮಾಡಿದ ಕಷ್ಟದಲ್ಲಿ ಕಷ್ಟ ಸಹಿಸಬೇಕು. ಕಷ್ಟವೆಂಬುದು ಕಷ್ಟವೆಂಬುದು ಮತ್ತು ಆಶೀರ್ವಾದ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು ಯೇಸು ಅಂತೇಳಿ ಹೇಳ್ತಾರೆ. ಹಾಗಾದರೆ ಈ ಕಷ್ಟ ಸತ್ಯಕ್ಕಾಗಿ ಅದು ಕಷ್ಟಪಡುವ ನಾವು ನಿಜವಾಗಿ ಪ್ರಾಮಾಣಿಕ ದುಡಿಸ್ತೇವೆ. ಅದೆಷ್ಟೋ ಬಾರಿ ನಮಗೆ ಆಗ್ತದೆ, ಅಯ್ಯೋ ನಾನು ಪ್ರತಿದಿನ ಪೂಜೆ ಹೋಗ್ತಾ ಇದ್ದೇನೆ, ನಾನು ನಿಜವಾಗಿ ದೇವರ ವಾಕ್ಯವನ್ನು ಆಲಿಸ್ತೇನೆ, ಪ್ರಾರ್ಥಿಸ್ತೇನೆ, ಎಲ್ಲವನ್ನು ಮಾಡಿದರೆ ಆದರೂ ನನಗೆ ಕಷ್ಟ ಮೇಲೆ ಕಷ್ಟಗಳು ಯಾಕೆ ಬರ್ತಪ್ಪ ಅಂತ ಒಂದು ದೊಡ್ಡ ಪ್ರಶ್ನೆ. ಆ ಸಮಯದಲ್ಲಿ ನಮಗೆ ಒಂದೇ ಒಂದು ಉತ್ತರ, ಯೇಸು ಸ್ವಾಮಿನ ಶಿಲುಬೆ ಮೇಲೆ ನೋಡೋದು. ನೋಡಿ, ಯೇಸು ಶಿಲುಬೆಗೆ ದೇವರ ಪುತ್ರ ಆದವರಿಗೆ ಶಿಲುಬೆಯ ಮರಣ, ಅಷ್ಟು ಅಘೋರ ಅಘೋರವಾದ ಕಷ್ಟಗಳು ಎಷ್ಟು, ಹೌದಲ್ಲ? ಹೇಗೆ ವಿವರಿಸುವುದು ಅದನ್ನು? ಕೊನೆಗೆ ನೋಡಿ, ಶಿಲುಬೆ ಮೇಲೆ ನಗ್ನನಾಗಿ, ಜೀವವಿಲ್ಲದೆ, ತಲೆ ಮೇಲೆ ಮುಳ್ಳಿನ ಕಿರೀಟವಿದ್ದು, ಎಲ್ಲ ಕಡೆ ಶರೀರದ ಗಾಯಗಳಿಗಾಗಿ ಅವರು ತೀರ್ಕೊಂಡ್ರು. ಮುಗೀತಂದರು, ಇವತ್ತು ಮುಗೀತು, ಆಯಿತು. ಆ ಮುಗಿಲಿಲ್ಲ, ಜಿ ಪುನರ್ಜೀವಂತರಾದರು. ಪುನರ್ಜೀವಂತರಾಗಿ ಆ ಶಕ್ತಿ ನೋಡಿ, ಎಷ್ಟು ಎರಡು ಸಾವಿರ ವರ್ಷಗಳಾದವು, ಆದರೂ ಈ ಕ್ರೈಸ್ತ ಧರ್ಮ ನಡೀತದೆ, ಬಹಳ ಪ್ರಭಾವಶಾಲಿಯಾಗಿ ನಡೀತದೆ ಈ ಪ್ರಪಂಚದಲ್ಲಿ. ಪ್ರಗ ಹೇಗೆ ಕಾರಣ? ಯೇಸು ಜೀವಂತರಾಗಿದ್ದಾರೆ. ಹಾಗಾದರೆ ನಮ್ಮೆಲ್ಲ ಕಷ್ಟಗಳು ಯೇಸು ಸ್ವಾಮಿ ಪಾದದಲ್ಲಿ ಇಡೋಣ, ನಮಗೆಲ್ಲ ಅನಾಥಗಳು ಎಲ್ಲವೂ ಸಮರ್ಪಿಸೋಣ. ಅವರಿಂದ ಅದನ್ನು ಸಹಿಸಲು ಶಕ್ತಿ, ಸಾಮರ್ಥ್ಯ, ಎಲ್ಲ ಕೃಪೆಗಳನ್ನು ಈ ಬಲಿಪೂಜೆಯಲ್ಲಿ ದೇವರಿಂದ ಬೇಡಿ ಸಂತೋಷದಿಂದ ಯೇಸು ನಿಜವಾದ ಅನುಯಾಯಿಗಳಿಗೆ ಆಗಲು ಈ ಬಲಿಪೂಜೆಯಲ್ಲಿ ಬೇಡೋಣ.